HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಒಕ್ಕಲಿಗ ಸಮುದಾಯದ ವಿರುದ್ಧ ಅವಹೇಳನಕಾರಿ ಹೇಳಿಕೆ, ಒಕ್ಕಲಿಗ ಸಂಘದಿಂದ ಆಕ್ರೋಶ, ಸೀತಾರಾಮನ್ ಬಂಧಿಸಲು ಸಮುದಾಯದವರ ಮನವಿ. ಅರಣ್ಯ ಇಲಾಖೆಯಿಂದ ಗೋಮಾಳ ಭೂಮಿ ತೆರವು, ರೈತರು ಬೆಳೆದ ಜೋಳದ ಬೆಳೆನಾಶ, ನ್ಯಾಯಕ್ಕಾಗಿ ಸಾವಂತನಹಳ್ಳಿ ಗ್ರಾಮಸ್ಥರ ಪ್ರತಿಭಟನೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರ ಮುಷ್ಕರ, ಸಾರಿಗೆ ಬಸ್ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರ ಪರದಾಟ, ಗ್ರಾಮೀಣ ಭಾಗದಲ್ಲೂ ತಟ್ಟಿದ ಬಂದ್ ಬಿಸಿ. ಸಮಾಜದ ಮಾಜಿ ರಾಜ್ಯಾಧ್ಯಕ್ಷರಾದ ಸೀತಾರಾಮನ್ ಫೋನ್ ಸಂಭಾಷಣೆ ವೇಳೆ ಒಕ್ಕಲಿಗ ಸಮುದಾಯದ ಜನಾಂಗಕ್ಕೆ ಅವಮಾನಕರ ರೀತಿ ಮಾತನಾಡಿ ನಿಂದಿಸಿದ್ದು, ಇದು ನಮ್ಮ ಸಮುದಾಯಕ್ಕೆ ಅಗೌರವ ತಂದಿದೆ ಎಂದು ಸೀತಾರಾಮನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಒಕ್ಕಲಿಗ ಸಂಘದ ತಾಲೂಕು ಅಧ್ಯಕ್ಷ ಹೆಮ್ಮಿಗೆ ಮೋಹನ್ ಮಾತನಾಡಿ, ಮೈಸೂರು ಜಿಲ್ಲೆಯ ನಿವಾಸಿಯಾದ ಸೀತಾರಾಮನ್ ರವರು ಅವಾಚ್ಯ ಶಬ್ದಗಳನ್ನು ಬಳಸಿ ಒಕ್ಕಲಿಗ ಸಮುದಾಯವನ್ನ ನಿಂದನೆ ಮಾಡಿರುವುದು ಖಂಡನೀಯ. ಜಾತಿ ನಿಂದನೆ ಆರೋಪದ ಅಡಿಯಲ್ಲಿ ಸೀತಾರಾಮನ್ ರವರನ್ನ ಕಾನೂನು ರೀತಿಯಲ್ಲಿ ಶಿಕ್ಷೆಗೆ ಒಳಪಡಿಸಿ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು. ಒಕ್ಕಲಿಗ ಸಂಘದ ಉಪಾಧ್ಯಕ್ಷ ಕೆಎಸ್ ಮಂಜೇಗೌಡ ಮಾತನಾಡಿ, ಸೀತಾರಾಮನ್ ಎಂಬ ವ್ಯಕ್ತಿ ಒಕ್ಕಲಿಗ ಸಮುದಾಯದ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದು, ಇದು ನಮ್ಮ ಸಮುದಾಯಕ್ಕೆ ಧಕ್ಕೆ ಉಂಟು ಮಾಡಿದೆ. ಹಾಗಾಗಿ ಸೀತಾರಾಮನ್ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಬಂಧಿಸಬೇಕು, ಇಲ್ಲವೇ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಒಕ್ಕಲಿಗ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. H C N news Aluru.
ನಾವು ನಮ್ಮ ಜನಾಂಗವನ್ನ ಹೆಸರಿಡಿದು ಮಾತಾಡಿದಂಥ ಮೈಸೂರು ಸೀತಾರಾಮ್, ಅವನು ಯಾವ ಸೀತಾರಾಮ ನಮಗೆ ಗೊತ್ತಿಲ್ಲ. ಅವನು ಒಂದು ಜನ್ ಜನಾಂಗನೇ ನಿಂದಿಸೋಂಥ ವಿಚಾರವನ್ನು ಮಾತಾಡ್ತಾ ಇದ್ದಾನೆ. ಒಕ್ಕಲಿಗರ ಜನಾಂಗನೇ ಅವನು ಹೀನ ಸ್ಥಿತಿಗೆ ಮಾತಾಡುವಂಥ ಪ್ರವೃತ್ತಿಯನ್ನು ಹೊಂದಿದ್ದಾನೆ. ಅವನು ಯಾವುದೋ ಒಂದು ಅಧ್ಯಕ್ಷ ಅಂತ ಹೇಳ್ತಾರೆ, ನಾಚಿಕೆ ಆಗ್ಬೇಕು ಅವನು ಮಾನ ಮರ್ಯಾದೆ ಇದ್ದಂತಾನು. ಅವರೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಹಿಂಗೆಲ್ಲ ಮಾತಾಡೋದ್ರಿಂದ ಅದು ಈ ರಾಜ್ಯಕ್ಕೆ, ಸಮಾಜಕ್ಕೆ ಮತ್ತು ಎಲ್ರಿಗೂ ಕೂಡ ಅವನು ಅವನು ಒಂದು ದೊಡ್ಡ ಇದಾಗ್ತಾನೆ, ಅವನು ಹೇತು ಆಗ್ತಾನೆ ಅವನು. ಅದರಿಂದ ಅವನನ್ನು ಅರೆಸ್ಟ್ ಮಾಡಬೇಕು, ಅವನು ಈ ರಾಜ್ಯದಿಂದಲೇ ಹೊರಗಡೆಗೆ ಅವನ್ನ ಕಳಿಸ್ಬೇಕು. ಮತ್ತು ನಾವು ಅಲ್ಲಿವರೆಗೂ ಹೋರಾಟವನ್ನು ಮಾಡ್ತೀವಿ ಜನಾಂಗದ ಒಕ್ಕಲಿಗರ.
ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೀತಾರಾಮ ಅಂತ ಹೇಳ್ಕೊಳ್ತಕ್ಕಂತಹ ಮಾಜಿ ರಾಜ್ಯಾಧ್ಯಕ್ಷ, ಬೋವಿ ಜನಾಂಗದ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಮೈಸೂರು ಜಿಲ್ಲೆಯ ವ್ಯಕ್ತಿ, ಅಸ್ವಸ್ಥನಾಗಿ ಮಾತನಾಡ್ತಕ್ಕಂಥ ಒಬ್ಬ ವ್ಯಕ್ತಿಯ ರೀತಿಯಲ್ಲಿ ಒಂದು ಜಾತಿಯ ಹೆಸರನ್ನ ಹಿಡಿದು ಅವನ್ನ ಅವಾಚ್ಯ ಶಬ್ದಗಳನ್ನು ಬಳಸಿ ನಿಂದನೆ ಮಾಡಿದ್ದಾನೆ. ಇದು ಇಡೀ ಜಾತಿಗೆ, ಆ ಒಂದು ಜಾತಿಯ ಸಮುದಾಯಕ್ಕೆ ಸಂದಂತಹ ಅಗೌರವ ಅಂತ ಹೇಳಿ ನಾವೆಲ್ಲ ಭಾವಿಸಿದ್ದೇವೆ. ಎಲ್ಲರೂ ಕೂಡ ಮನಸ್ಸಿಗೆ ಬಹಳ ಖೇದ ಆಗಿದೆ. ಯಾರೂ ಕೂಡ ಈ ಜಾತ್ಯತೀತ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಜಾತಿಯ ಧರ್ಮವನ್ನ ಗೌರವಿಸತಕ್ಕಂತಹ ಒಂದು ಸಂದರ್ಭದಲ್ಲಿ ಈ ಒಬ್ಬ ಮನುಷ್ಯ.
ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದ್ದರೂ ಅರಣ್ಯಾಧಿಕಾರಿಗಳು ಅನುಭೋಗದಲ್ಲಿರುವ ಗೋಮಾಳ ಜಮೀನನ್ನು ತೆರವುಗೊಳಿಸಲು ಏಕಾಏಕಿ ಜಮೀನಿನಲ್ಲಿ ಬೆಳೆದಿರುವ ಜೋಳ ಹಾಗೂ ಇತರೆ ಪೈರುಗಳನ್ನು ಯಂತ್ರಗಳ ಸಹಾಯದಿಂದ ನಾಶ ಮಾಡಿದ್ದು, ಯಾವುದೇ ನೋಟಿಸ್ ನೀಡದೆ ಹಾನಿ ಮಾಡಿರುವವರ ವಿರುದ್ಧ ಕ್ರಮಕ್ಕೆ ಹಾಗೂ ಸೂಕ್ತ ರಕ್ಷಣೆ ನೀಡಿ ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸಿ ಸಾವಂತನಹಳ್ಳಿ ಗ್ರಾಮಸ್ಥರು ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು. ಇದೇ ವೇಳೆ ವಕೀಲರು ಹಾಗೂ ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ ಮತ್ತು ಪ್ರಕಾಶ್ ಮಾಧ್ಯಮದೊಂದಿಗೆ ಮಾತನಾಡಿ, ತಾಲೂಕಿನ ಸಾವಂತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿನ ಗೋಮಾಳದ ಜಮೀನಲ್ಲಿ ಸುಮಾರು ನಲವತ್ತು ಐವತ್ತು ವರ್ಷಗಳಿಗೂ ಮೇಲ್ಪಟ್ಟು ಸಾಗುವಳಿ ಮಾಡುತ್ತಾ ಶಾಂತಿಯುತವಾಗಿ ಅನುಭವಿಸಿಕೊಂಡು ಬರ್ತಿದ್ದೇವೆ. ಆದರೆ ಈ ಸಂಬಂಧ ಅನುಭೋಗದ ರೀತಿಯ ಗ್ರಾಮಸ್ಥರುಗಳು ಅಗತ್ಯ ಮಂಜೂರಾತಿ ಮತ್ತು ಖಾತಾ ಆದೇಶಗಳನ್ನು ಹೊಂದಲು ಸಾಧ್ಯವಾಗದ ಕಾರಣ ಗ್ರಾಮಸ್ಥರುಗಳು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಕೇಸ್ ದಾಖಲಿಸಿರುತ್ತೇವೆ. ಸಾವಂತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿನ ಗೋಮಾಳದ ಜಮೀನನ್ನ ಅನುಭೋಗದಲ್ಲಿ ಇಲ್ಲದ ಗ್ರಾಮದವರೇ ಅಲ್ಲದ ಇತರೆಯವರಿಗೆ ಮಂಜೂರು ಮಾಡಿರುವುದಾಗಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಅನುಭೋಗದಲ್ಲಿರುವ ಗ್ರಾಮಸ್ಥರಿಗೆ ಅಡ್ಡಿಪಡಿಸಲು ಮುಂದಾಗಿ ಸ್ಥಳದಲ್ಲಿ ವಿನಾಕಾರಣ ಶಾಂತಿ ಭಂಗವನ್ನ ಉಂಟು ಮಾಡುತ್ತಿರುತ್ತಾರೆ ಎಂದು ದೂರಿದ್ರು. ನಾವುಗಳು ಮಂಜೂರಾತಿಗಳಿಗೆ ಸಂಬಂಧಿಸಿದ ದಾಖಲೆಗಳ ಪ್ರತಿಯನ್ನ ಕೋರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿಯನ್ನ ಸಲ್ಲಿಸಿದ್ರೂ ದಾಖಲಾತಿಗಳು ಲಭ್ಯವಿಲ್ಲ ಎಂದು ಹಿಂಬರಹ ನೀಡಿರುತ್ತಾರೆ. ಸಾವಂತನಹಳ್ಳಿ ಗೋಮಾಳದ ಜಮೀನನ್ನ ಕಾನೂನು ಬಾಹಿರವಾಗಿ ಅರ್ಹರಲ್ಲದವರಿಗೆ ಮಂಜೂರು ಮಾಡಿರುವುದಾಗಿ ಆದೇಶವನ್ನ ಮಾಡಿದ್ದು, ಇದರಿಂದ ಸುಮಾರು ನಲವತ್ತು ವರ್ಷಗಳಿಂದ ಅನುಭೋಗದಲ್ಲಿರುವ ಗ್ರಾಮಸ್ಥರಿಗೆ ತೀವ್ರ ಅನ್ಯಾಯವಾಗಿರುತ್ತದೆ. ಸದರಿ ಕಾನೂನು ಬಾಹಿರ ಆದೇಶದಿಂದ ರೆವಿನ್ಯೂ ಅಧಿಕಾರಿಗಳು ಅನುಭೋಗದಲ್ಲಿ ಇರುವವರನ್ನು ಸ್ವತ್ತಿನಿಂದ ಹೊರಹಾಕಲು ಮುಂದಾಗಿದ್ದು, ಗ್ರಾಮಸ್ಥರುಗಳು ಹಲವಾರು ಬಾರಿ ಪ್ರತಿಭಟನೆ ನಡೆಸಿ ಮನವಿ ನೀಡಿರುತ್ತಾರೆ. ಅನುಭೋಗದಲ್ಲಿರುವ ಗ್ರಾಮಸ್ಥರು ಮಂಜೂರಾತಿ ಕೋರಿ ನಮೂನೆ ಐವತ್ತೇಳನ್ನ ಕೂಡ ಸಲ್ಲಿಸಿರುತ್ತಾರೆ. ಗ್ರಾಮಸ್ಥರು ಹಲವಾರು ಬಾರಿ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರರ ಕಚೇರಿ ಮುಂದೆ ಪ್ರತಿಭಟಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೂಡ ನೀಡಿರುತ್ತಾರೆ. ಅನುಭೋಗದಲ್ಲಿರುವ ಗ್ರಾಮಸ್ಥರುಗಳು ಮಂಜೂರಾತಿ ಕೋರಿ ನಮೂನೆ ಐವತ್ತೇಳನ್ನ ಕೂಡ ಸಲ್ಲಿಸಿರುತ್ತಾರೆ ಎಂದರು. ವಿದ್ಯಮಾನಗಳು ಹೀಗಿರುವಾಗ ಹಾಸನದ ಅರಣ್ಯ ಇಲಾಖಾ ಅಧಿಕಾರಿಗಳು ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾವಂತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿನ ಗೋಮಾಳದ ಜಮೀನಲ್ಲಿ ಗ್ರಾಮಸ್ಥರು ದನಕರುಗಳ ಮೇವಿಗೆಂದು ಬೆಳೆದಿದ್ದ ಜೋಳ ಹಾಗೂ ಇತರೆ ಬೆಳೆಗಳನ್ನು ಯಂತ್ರೋಪಕರಣಗಳನ್ನು ಬಳಸಿ ಸರ್ವನಾಶ ಮಾಡಿರುತ್ತಾರೆ. ಸ್ಥಳದಲ್ಲಿದ್ದ ಗ್ರಾಮಸ್ಥರು ಬೆಳೆದಿರುವ ಮೇವನ್ನ ಕಟಾವು ಮಾಡಿಕೊಳ್ಳಲು ಅವಕಾಶ ನೀಡುವಂತೆ ಕೋರಿದ್ರೂ ಯಾವುದಕ್ಕೂ ಕಿವಿಗೊಡದೆ ಸರ್ವಾಧಿಕಾರಿಗಳಂತೆ ವರ್ತಿಸಿ ಜೊತೆಯಲ್ಲೇ ಕರೆದುಕೊಂಡು ಬಂದಿದ್ದ ಆರಕ್ಷಕರ ದಬ್ಬಾಳಿಕೆಯಿಂದ ಹಾಗೂ ಪ್ರಬಲ ಪ್ರಯೋಗದಿಂದ ಬೆಳೆದಿದ್ದ ಬೆಳೆಯನ್ನ ಕೆಲವೇ ನಿಮಿಷದಲ್ಲಿ ನಾಶಗೊಳಿಸಿ ಅಪಾರ ಹಾನಿಯುಂಟು ಮಾಡಿರುತ್ತಾರೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಸ್ಥಳಕ್ಕೆ ಬಂದಿದ್ದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಯಾವ ಆಧಾರದ ಮೇಲೆ ಈ ರೀತಿ ಕ್ರಮ ಕೈಗೊಳ್ಳುತ್ತಿರುವುದಾಗಿ ವಿಚಾರಿಸಿದ್ದಕ್ಕೆ ಗೋಮಾಳದ ಜಮೀನು ಅರಣ್ಯ ಇಲಾಖೆಗೆ ಹಸ್ತಾಂತರವಾಗಿದ್ದು ಅರಣ್ಯವನ್ನ ಬೆಳೆಸಲು ಸಸಿಗಳನ್ನ ನಡೆಸಲು ಮುಂದಾಗಿರುವುದಾಗಿ ತಿಳಿಸಿದ್ದು, ಇದರಿಂದ ಗ್ರಾಮಸ್ಥರಿಗೆ ತೀವ್ರ ಆಶ್ಚರ್ಯವಾಗಿದ್ದು ಗೋಮಾಳದ ಜಮೀನನ್ನ ಕಾನೂನು ಬಾಹಿರವಾಗಿ ಅರಣ್ಯ ಇಲಾಖೆಗೆ ನೀಡಿರುವುದು ತಿಳಿದು ಬಂದಿರುತ್ತದೆ. ಸಾವಂತನಹಳ್ಳಿ ಗ್ರಾಮಸ್ಥರಿಗೆ ಗೋಮಾಳವು ಅಗತ್ಯವಾಗಿ ಬೇಕಾಗಿದ್ದು ಗೋಮಾಳವನ್ನ ಸಂರಕ್ಷಿಸಿಕೊಳ್ಳಲು ಗ್ರಾಮಸ್ಥರು ಕಾನೂನು ಸಮರ ನಡೆಸುತ್ತಾ ಬಂದಿರುತ್ತಾರೆ. ಅರಣ್ಯ ಇಲಾಖಾ ಅಧಿಕಾರಿಗಳು ಭಾರಿ ಉದ್ದಟತನದಿಂದ ವರ್ತಿಸುತ್ತಾ ಹಾಗೂ ಬಲಪ್ರಯೋಗದಿಂದ ಗ್ರಾಮಸ್ಥರನ್ನ ಗೋಮಾಳದ ಜಮೀನಿನಿಂದ ಹೊರಹಾಕಲು ಮುಂದಾಗಿ ಸ್ಥಳದಲ್ಲಿ ಶಾಂತಿ ಭಂಗ ಉಂಟುಮಾಡಿ ಅಹಿತಕರ ಘಟನೆಗೆ ಕಾರಣಕರ್ತರಾಗಿರುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನ್ಯಾಯಾಲಯದಲ್ಲಿರುವ ಕೇಸ್ ಅಂತಿಮವಾಗಿ ತೀರ್ಮಾನವಾಗುವವರೆಗೂ ಹಾಗೂ ಗೋಮಾಳದ ಸಂರಕ್ಷಣೆಗಾಗಿ ಗ್ರಾಮಸ್ಥರುಗಳು ನಡೆಸಿರುವ ಹೋರಾಟವು ತಾರ್ಕಿಕ ಅಂತ್ಯ ಕಾಣುವವರೆಗೂ ಅನುಭೋಗದಲ್ಲಿರುವ ಗ್ರಾಮಸ್ಥರನ್ನ ಗೋಮಾಳದ ಜಮೀನಿನಿಂದ ತೆರವುಗೊಳಿಸಲು ಯಾವುದೇ ಬಲವಂತ ಕ್ರಮ ಜರುಗಿಸದಂತೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಿ ಗ್ರಾಮಸ್ಥರುಗಳ ಹಿತ ರಕ್ಷಿಸಿ ನ್ಯಾಯ ದೊರಕಿಸಿಕೊಡಬೇಕಾಗಿ ಗ್ರಾಮಸ್ಥರು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಸಾವಂತನಹಳ್ಳಿ ಗ್ರಾಮದ ಪ್ರಕಾಶ್, ಪುಟ್ಟಶೆಟ್ಟಿ, ಮಂಜುನಾಥ್, ವೆಂಕಟೇಶ್, ದೊಡ್ಡಯ್ಯ, ವಿರೂಪಾಕ್ಷ, ರಂಗಯ್ಯ, ವಿಜಯಕುಮಾರ್, ಜಗದೀಶ್, ಪ್ರಶಾಂತ್ ಕುಮಾರ್, ಮಂಜೇಗೌಡ, ತಿಮ್ಮೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. H C N News Hassan.
ಗ್ರಾಮದಲ್ಲಿ ಸುಮಾರು ನಲವತ್ತು ವರ್ಷದಿಂದ ಉಳುಮೆ ಮಾಡ್ತಾ ಇದ್ದು, ಅದು ಫಾರೆಸ್ಟ್ ಆಫೀಸರ್ ಯಾವ ಥರ ಮಾಡ್ಕೊಂಡಾರೆ ಅಂತ ನಮಗೂ ಗೊತ್ತಿರಲಿಲ್ಲ. ನಾವು ನಲ್ವತ್ತು ವರ್ಷದಿಂದ ಉತ್ತು ಬೆಳೆ ಮಾಡ್ಕೊಂಡು ಜೀವನ ಮಾಡೋದೇ ಅದರಲ್ಲಿದ್ದು. ಆ ಸ್ಥಿತಿಲಿದ್ದಾಗ ಇವಾಗ ನಮಗೇನು ಗೊತ್ತಿಲ್ಲದಲೇ ಬಂದು ಅರುವತ್ತು ಎಕರೆ ಆಗೈತೆ ಅಂತ ಹೇಳಿದರು. ಅರುವತ್ತು ಎಕರೆಯಲ್ಲಿ ಈಗ ನೂರ ಇಪ್ಪತ್ತು ಎಕರೆನೂ ಮಾಡ್ಕೊಂಡು ಸಾವಂತನಹಳ್ಳಿಗೆ ಪೂರ್ತಿ ಜಮೀನು ಮೋಸ ಆಗಿದೆ. ಅರಣ್ಯ ಇಲಾಖೆಯಿಂದ ನಮಗೆ ಭಾರಿ ತೊಂದರೆ ಆಗಿದೆ ಇವತ್ತೆಲ್ಲ.
ಅವರು ನಾವು ಹೆಚ್ಚು ಕಮ್ಮಿ ನಲವತ್ತೈವತ್ತು ವರ್ಷದಿಂದ ಬಾರ್ವೆ ಬಾರೆನ ಉಳುಮೆ ಮಾಡ್ಕೊಂಡು ತೊಂಬತ್ತೊಂಬತ್ತು ಸಾವಿರ ನಂಬರ್ ತೊಂಬತ್ತೊಂಬತ್ತರಲ್ಲಿ ಉಳುಮೆ ಮಾಡ್ಕೊಂಡು ನೂರ ಇಪ್ಪತ್ತೆರಡು ಎಕರೆನೂ ಉಳುಮೆ ಮಾಡ್ತಾಯಿದ್ವಿ ಗ್ರಾಮದವರೇ. ಆದರೆ ಇವರು ಅರಣ್ಯ ಇಲಾಖೆಯವರು ಒಂದನೇ ತಾರೀಕು ನಾಲ್ಕು ಗಂಟೆ ರಾತ್ರಿನಲ್ಲಿ ಏಕಾಏಕಿ ನಮಗೆ ಮೆಸೇಜೇ ಕೊಟ್ಟಿಲ್ಲ, ಗ್ರಾಮದವ್ರಿಗೆ ಏನು ಅಂತ ವಿಷಯನೇ ತಿಳಿಸಿಲ್ಲ. ಏಕಾಏಕಿ ಬಂದು.
ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿ ಸಾವಂತನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಸರ್ವೆ ನಂಬರು ತೊಂಬತ್ತೊಂಬತ್ತರಲ್ಲಿ ನೂರ ಇಪ್ಪತ್ತೆರಡು ಎಕರೆನೂ ಕೂಡ ಹಿಂದಿನಿಂದಲೂ ಕೂಡ ನಲವತ್ತೈವತ್ತು ವರ್ಷಗಳಿಂದಲೂ ಕೂಡ ಅನುಭವದಲ್ಲಿದ್ದಾರೆ, ಅವರೇ ಸ್ವಾಧೀನದಲ್ಲಿದ್ದಾರೆ. ಮತ್ತು ಫಾರಂ ನಂಬರ್ ಫಿಫ್ಟಿ ಸೆವೆನಲ್ಲಿ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ಅರ್ಜಿನೂ ಕೂಡ ಹಾಕಿದ್ದಾರೆ.
ರಾಜ್ಯ ಸಾರಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ರಾಜ್ಯಾದ್ಯಂತ ಕರೆ ನೀಡಿರುವ ಮುಷ್ಕರದಿಂದಾಗಿ ಪ್ರಯಾಣಿಕರು ಪರದಾಡುತ್ತಿರುವುದು ಆಲೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಕಂಡುಬಂದಿತು. ರಾತ್ರಿಯಿಂದಲೇ ಕೆಎಸ್ಆರ್ಟಿಸಿ ಬಸ್ಗಳು ನಿಲ್ದಾಣಕ್ಕೆ ಬಾರದೆ ಮಂಗಳವಾರ ನಿಲ್ದಾಣ ಖಾಲಿ ಖಾಲಿ ಇರುವುದು ಕಂಡುಬಂದಿತು. ಈ ವೇಳೆ ಖಾಸಗಿ ವಾಹನದ ಮಾಲೀಕರ ಮತ್ತು ಚಾಲಕರ ಜೊತೆ ಸಾರಿಗೆ ಸಂಸ್ಥೆ ಅಧಿಕಾರಿ, ಆರ್ಟಿಒ, ಇತರೆ ಅಧಿಕಾರಿಗಳೊಂದಿಗೆ ಸಭೆ ನಡೆಯಿತು. ಪ್ರಯಾಣಿಕರಿಗೆ ಯಾವುದೇ ತೊಂದರೆಯಾಗದಂತೆ ಎಲ್ಲಾ ಖಾಸಗಿ ವಾಹನಗಳು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಲು ನಿರ್ಧರಿಸಲಾಯಿತು. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಖಾಸಗಿ ವಾಹನಗಳು ಸಂಚರಿಸಿದವು. ಸಾರಿಗೆ ಬಸ್ ಇಲ್ಲದೆ ದೂರದ ಊರುಗಳಿಂದ ಬರುವವರು ಅನೇಕರು ಬರಲಿಲ್ಲ. ಈ ಕಾರಣ ಬಸ್ ನಿಲ್ದಾಣದಲ್ಲಿ ಅಷ್ಟೊಂದು ಪ್ರಯಾಣಿಕರು ಕಾಣಿಸಲಿಲ್ಲ. ಮಂಗಳವಾರ ಮಧ್ಯಾಹ್ನದ ವೇಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಎಸ್ಕಾರ್ಟ್ ಮೂಲಕ ಬೆಂಗಳೂರಿಗೆ ಹೊರಡಲು ಸಿದ್ದತೆ ನಡೆಸಿದ್ರು. ವಿಷಯ ತಿಳಿದ ಖಾಸಗಿ ವಾಹನದ ಚಾಲಕರು ಹಾಗೂ ಮಾಲೀಕರು ಬಸ್ ಮುಂದೆ ನಿಂತು ಸಂಸ್ಥೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರ ನಡುವೆಯೂ ಪೊಲೀಸ್ ಭದ್ರತೆಯೊಂದಿಗೆ ಬಸ್ ಹೊರಟೇ ಬಿಟ್ಟಿತು. ನಿಲ್ದಾಣದ ಮುಂಭಾಗ ಸಂಘದ ನೌಕರರು ಬಂದ ಕೂಡಲೇ ಬಸ್ ಚಾಲಕ ಮಧ್ಯೆಯೇ ಚಾಲನೆ ಸ್ಥಗಿತಗೊಳಿಸಿ ಅಲ್ಲಿಂದ ಬೈಕ್ ಮೂಲಕ ಕಣ್ಮರೆಯಾದ ಘಟನೆ ನಡೆಯಿತು. ಸಿಟ್ಟಿಗೆದ್ದ ಖಾಸಗಿ ವಾಹನ ಚಾಲಕರು ಮತ್ತು ಮಾಲೀಕರು ಎಲ್ಲಾ ವಾಹನವನ್ನ ನಿಲ್ದಾಣದಿಂದ ಹೊರತೆಗೆದರು. ಎಷ್ಟೋ ಸಮಯವಾದ ಮೇಲೆ ಕೆಎಸ್ಆರ್ಟಿಸಿ ಸಂಸ್ಥೆಯವರು ಸಮಾಧಾನಪಡಿಸಿ ಮತ್ತೆ ನಿಲ್ದಾಣಕ್ಕೆ ಖಾಸಗಿ ವಾಹನ ಬರುವಂತೆ ಮಾಡಲು ಯಶಸ್ವಿಯಾದರು. ಕೆಎಸ್ಆರ್ಟಿಸಿ ಬಸ್ ಚಾಲಕರ ಮುಷ್ಕರದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪರದಾಡಬೇಕಾಯಿತು. ಸ್ವಂತ ವಾಹನ ಇರುವವರಿಗೆ ಯಾವುದೇ ಸಮಸ್ಯೆಯಾಗಲಿಲ್ಲ. ಕೆಲ ವಿದ್ಯಾರ್ಥಿಗಳು ಇತರೆ ವಾಹನದಲ್ಲಿ ತೆರಳಿದ್ರು. ಶಾಲಾ ಕಾಲೇಜಿನಲ್ಲಿಯೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಇಳಿಮುಖ ಕಂಡುಬಂದಿತು.
H C N News Hassan.
ಸರ್ಕಾರದ ನೀವು ಪ್ರೈವೇಟ್ ಬಸ್ಸಿಗೆ ಪ್ರೈವೇಟ್ ಬಸ್ ಸಹಕಾರ ಕೊಡಿ ಅಂತ ಕೇಳಿದ್ರು ನಿನ್ನೆ. ಬಟ್ ನಾವು ಆಕ್ಚುಲಿ ಬಾಡಿಗಳೆಲ್ಲ ಇತ್ತು, ಎಂಗೇಜ್ ಇತ್ತು. ಮೊದಲು ಟ್ರಿಪ್ ಎಲ್ಲ ಒಪ್ಕೊಂಡಿದ್ದೆಲ್ಲ ಕ್ಯಾನ್ಸಲ್ ಮಾಡಿ ಗಾಡಿ ಹಾಕೊಂಡಿದ್ವಿ. ರಾತ್ರಿ ಎಲ್ಲ ಗಾಡಿ ಹಾಕೊಂಡಿದೀವಿ. ಈಗ ತಂದ್ಬಿಟ್ಟು ಅವ್ರು ಕೆ ಎಸ್ ಆರ್ ಸಿ ಹಾಕೊಂಡಿದ್ದಾರೆ. ಕೆ ಎಸ್ ಆರ್ ಬಸ್ ನೋಡಿ ಪ್ರೈವೇಟಿಗೆ ಹತ್ತಲ್ಲ. ಇಲ್ಲಿಂದ ಇನ್ನೂರು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಚಾರ್ಜ್ ತಗೊಂಡು ನಾವು ಬೆಂಗಳೂರು ಹೋಗ್ತಾ ಇದೀವಿ. ಇನ್ನೂರು ರೂಪಾಯಿ ತಗೊಂಡು ಇನ್ನೂರು ರೂಪಾಯಿ ಬೆಂಗಳೂರು ಹೋಗ್ತಾ ಇದೀವಿ ಚಾರ್ಜ್ ತಗೊಂಡು. ಇವ್ರು ಬಸ್ ಬಿಟ್ರೆ ಆ ಕಡೆಯಿಂದ ಮತ್ತೆ ಎಂಟಿ ಗಾಡಿ ಡೀಸೆಲ್ ದುಡ್ಡು ಆಗಲ್ಲ, ಕಾಸಾಗಲ್ಲ. ಟೋಲ್ ಕಟ್ಕೊಂಡು ಅಪ್ ಡೌನ್ ಟೋಲ್ ಕಟ್ಬೇಕು, ಡೀಸೆಲ್ ಹಾಕ್ತಾ ಹೋಗ್ಬೇಕು. ಏಳು ಸಾವಿರ ರೂಪಾಯಿ ಬೆಂಗಳೂರು ಕಲೆಕ್ಷನ್ ಆದ್ರೆ ಆ ಕಡೆಯಿಂದ ಏಳು ಸಾವಿರ ನಮ್ಗೆ ಕಲೆಕ್ಷನ್ ಆಗಲ್ಲ. ಈಗ ತಂದು K S R T bus ಹಾಕೊಂಡಿದ್ದಾರೆ ಅವರು. ಇಲ್ಲ ಫುಲ್ ಹಾಕೊಂಡು ಹಾಕೊಳ್ಳಿ, ನಾವು ತೆಗಿತೀವಿ ಗಾಡಿ ವೆಕೆಟ್ ಮಾಡ್ತೀವಿ.
ಗೌರ್ಮೆಂಟ್ ನೆಚ್ಕೊಂಡೆ ನಾವು ಬಂಡವಾಳ ಹಾಕಿಲ್ಲ, ಲಕ್ಷಾಂತರ ರೂಪಾಯಿ ಬಂಡವಾಳ ನಮ್ಮಪ್ಪ ಮನೆದು. ನಾವು ತಾಕತ್ತು ಏನಂದ್ರೆ ಮೇಂಟೈನ್ ಮಾಡೋದು ನೋಡ್ಕೊಂಡು ನಾವು ಹಾಕಿರೋದು. ಇವ್ರು ಸ್ಟ್ರೈಕ್ ಮಾಡ್ತಾರೆ, ಬಸ್ ಹೊಡೆದು ನಾವು ಜೀವನ ಮಾಡ್ಬೇಕಂತ ಏನು ಹಾಕಿಲ್ಲ, ಆಯ್ತಾ? ಆರ್ ಟಿ ಒ ಸಾಹೇಬ್ರು ಯಶವಂತ ಅಣ್ಣವರು ಹೇಳಿದಕ್ಕೆ ಅವ್ರ ಮಾತಿಗೆ ಒಂದು ಬೆಲೆ ಕೊಟ್ಟು ಗಾಡಿ ಹಾಕಿರೋದು. ಬಟ್ ನಾವು ಯಾರು ಹಾಕೋದು ಬೇಡ ಅನ್ಕೊಂಡಿದ್ದು. ಒಂದು ಮೀಟಿಂಗ್ ಕರೆದು ಯಶವಂತ ಅಣ್ಣವರು ಇಲ್ಲಪ್ಪ ಜನಗಳಿಗೆ ತೊಂದರೆ ಆಗಬಾರ್ದು, ಜನಗಳಿಗೆ ತೊಂದರೆ ಆಗಬಾರ್ದು, ಆ ಉದ್ದೇಶದಿಂದ ನೀವು ಆಪ್ರೇಟ್ ಮಾಡಿದ್ದಕ್ಕೆ ಆಪ್ರೇಟ್ ಮಾಡ್ದು. ಈಗ ಆಪ್ ಗಾಡಿಗಳು ಆಪ್ರೇಟ್ ಮಾಡ್ಬೇಕಾದ್ರೆ ಇವ್ರು ಬಂದು ಯಾವುದೋ ಒಂದು ಗಾಡಿ ತಗೊಂಬಂದು ಯಾರೋ ಒಬ್ರು ಅವನು.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಹಂಜಳಿಗೆ ಕಾಳಿಂಗಪ್ಪ ವೆಲ್ಫೇರ್ ಅಸೋಸಿಯೇಷನ್ ಇವರ ವತಿಯಿಂದ ಸ್ಮಾರ್ಟ್ ಕ್ಲಾಸ್ ಉದ್ಘಾಟನೆ ಹಾಗೂ ಶಾಲಾ ಬ್ಯಾಗ್ ವಿತರಣಾ ಸಮಾರಂಭ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೈರಾಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ ಹಾಗೂ ಹಂಜಳಿಗೆ ಮಂಜುನಾಥ್ ಮತ್ತು ಶಾಲಾ ಶಿಕ್ಷಕರು ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಿದ್ರು. ಹಂಜಳಿಗೆ ಕಾಳಿಂಗಪ್ಪ ವೆಲ್ಫೇರ್ ಅಸೋಸಿಯೇಷನ್ ಸಂಸ್ಥಾಪಕ ಮಂಜುನಾಥ್ ಕಾಳಿಂಗಪ್ಪ ಮಾತನಾಡಿ, ನಾನು ಮಾಡುತ್ತಿರೋದು ದಾನವಲ್ಲ, ಈ ದೇಶದ ನಾಗರಿಕನಾಗಿ ನನ್ನ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನನಗೆ ಅನೇಕ ಸ್ನೇಹಿತರು ಸಹಕಾರ ನೀಡುತ್ತಿದ್ದಾರೆ. ಕಳೆದ ಹದಿಮೂರು ವರ್ಷಗಳಿಂದ ಈ ಕಾರ್ಯ ಮಾಡುತ್ತಾ ಬಂದಿದ್ದು, ನಮ್ಮ ನಡಿಗೆ ಸರ್ಕಾರಿ ಶಾಲೆಗಳ ಕಡೆಗೆ ಎಂಬ ಅಭಿಯಾನ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದರು. ಒಂದನೇ ತರಗತಿ ವಿದ್ಯಾರ್ಥಿಯು ಕಂಪ್ಯೂಟರ್ ಬಳಸಬೇಕೆಂಬ ಉದ್ದೇಶದಿಂದ ಸ್ಮಾರ್ಟ್ ಕ್ಲಾಸ್ ಆರಂಭಿಸಿರುವುದಾಗಿ ಸಂತಸ ಹಂಚಿಕೊಂಡರು. ಸರ್ಕಾರಿ ಶಾಲೆಯ ಮಕ್ಕಳು ಕೀಳರಿಮೆ ಪಡದೆ ಇಲ್ಲಿನ ಸೌಲಭ್ಯಗಳನ್ನು ಬಳಸಿಕೊಂಡು ಉತ್ತಮ ಪ್ರಜೆಗಳಾಗುವಂತೆ ಕರೆ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ ಅವರು ಮಾತನಾಡಿ, ಸರ್ಕಾರಿ ಶಾಲೆಗಳಿಗೆ ಸರ್ಕಾರ ನೀಡುವ ಸವಲತ್ತುಗಳ ಜೊತೆಗೆ ಮಂಜುನಾಥ್ ಅವರ ಟ್ರಸ್ಟ್ ಮೂಲಕ ಪುಸ್ತಕಗಳನ್ನು ನೀಡಿ ವ್ಯವಸ್ಥೆ ಮಾಡಿದ್ದಾರೆ. ಈಗಾಗಲೇ ಆಲೂರು ತಾಲೂಕಿನ ಎಲ್ಲಾ ಶಾಲೆಗಳಿಗೂ ಪುಸ್ತಕವನ್ನ ಹಂಚಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಅತ್ಯುತ್ತಮ ಶಿಕ್ಷಕರು ಮತ್ತು ಮಕ್ಕಳಿದ್ದಾರೆ. ಇದಕ್ಕೆ ಪೋಷಕರ ಪಾತ್ರ ಕೂಡ ಮುಖ್ಯ ಎಂದರು. ಮಕ್ಕಳಲ್ಲಿ ನೀವು ಸಹ ಮಂಜುನಾಥ್ ಅವರಂತೆ ಆಗಬೇಕೆಂಬ ಆಶಯ ವ್ಯಕ್ತಪಡಿಸಿದ್ರು. ಮಂಜುನಾಥ್ ಮತ್ತು ಅವರ ತಂಡದ ಕಾರ್ಯವನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ, ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರೇಗೌಡ, ಅಕ್ಷರದಾಸೋಹ ನಿರ್ದೇಶಕ ಸಿದ್ದೇಶ್, ಮುಖ್ಯೋಪಾಧ್ಯಾಯಿನಿ ಎಲಿಜಬೆತ್, ಬಿಆರ್ಸಿ ಸುನೀತಾ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೀರಭದ್ರಸ್ವಾಮಿ, ಪತ್ರಕರ್ತ ನವೀನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. H C N News Aluru.
ಈ ದಿನ ನಾವು ಕಣತೂರು ಶಾಲೆಯಲ್ಲಿ ಸುಮಾರು ಎರಡು ವರ್ಷದಿಂದ ನಾವು ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ವಿ. ಇವತ್ತು ಅದು ಕೂಡ ಬಂದಿದೆ. ಸಾರಿ, ಬೈರಾಪುರ ಶಾಲೆಗೆ ಬಂದಿದೆ. ಸೊ ಕಣತೂರು ನಡೆ ಮಾಡ್ತಾ ಇದ್ವಿ, ಹಾಗಾಗಿ ಕಣತೂರು ಹೆಸರು ಫಸ್ಟ್ ಬರ್ತಾ ಇದೆ. ಸೊ ಈ ಸ್ಮಾರ್ಟ್ ಕ್ಲಾಸ್ನಲ್ಲಿ ನಾವು ನಾಲ್ಕು ಡೆಸ್ಕ್ಟಾಪ್ಸು ಮತ್ತೆ ಒಂದು ಲ್ಯಾಪ್ಟಾಪ್ ಮತ್ತೆ ಒಂದು ಪ್ರಿಂಟರ್ನ ಕೊಡ್ತಾ ಇದ್ದೀವಿ. ಸೊ ನಮ್ಮ ಆಸೆ ಮತ್ತೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಸಿಂಪಲ್. ಎಲ್ಲ ಮಕ್ಕಳಿಗೆ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಮಾಡಬೇಕು ಅಂತ ಏನಿಲ್ಲ. ಪ್ರತಿಯೊಂದು ಮಗುನು ಬೇಸಿಕ್ ಕಂಪ್ಯೂಟರ್ನ ಒಂದು ಕಂಪ್ಯೂಟರ್ನ ಆನ್ ಮಾಡೋದು, ಶಟ್ ಡೌನ್ ಮಾಡೋದು, ಕನ್ನಡ ಮತ್ತೆ ಇಂಗ್ಲಿಷ್ ಟೈಪಿಂಗು ಮತ್ತೆ ಕೋರಲ್ ಡ್ರಾ ಡ್ರಾಯಿಂಗ್ ಅನ್ನು ಮಾಡುವಂಥದ್ದನ್ನು ಸ್ವತಂತ್ರವಾಗಿ ಮಾಡಬೇಕು ಫಸ್ಟ್.
ಬೈರಾಪುರ ಈ ಶಾಲೆಯಲ್ಲಿ ಕಾಳಿಂಗಪ್ಪ ಅಸೋಸಿಯೇಷನ್ ವತಿಯಿಂದ ನಾಲ್ಕು ಕಂಪ್ಯೂಟರ್ಗಳು, ಒಂದು ಲ್ಯಾಪ್ಟಾಪ್ ಮತ್ತು ಒಂದು ಎಪ್ಸಾನ್ ಕಂಪನಿಯ ಒಂದು ಪ್ರಿಂಟರ್ ಅನ್ನ ಉಚಿತವಾಗಿ ಅವರು ಅವರ ಸ್ನೇಹಿತರು ಮತ್ತು ಇತರೆ ಬಳಗದ ಸಹಕಾರದಿಂದ ಈ ದಿನ ಈ ಶಾಲೆಗೆ ಕೊಡುಗೆಯಾಗಿ ನೀಡಿದ್ದಾರೆ. ಮೂಲ ಉದ್ದೇಶ ಜಾಗತೀಕರಣದ ಹಿನ್ನೆಲೆಯಲ್ಲಿ ಪ್ರತಿ ಮಗು ಸಹ ತಂತ್ರಜ್ಞಾನದಿಂದ ವಂಚಿತ ಆಗಬಾರದು. ತಂತ್ರಜ್ಞಾನದ ಕನಿಷ್ಠ ಕಲಿಕೆ ಪ್ರತಿಯೊಂದು ಮಗು, ಅದರಲ್ಲೂ ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇರುವಂತಹ ಎಲ್ಲ.
ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ತಾಲೂಕಿನ ಸಾಲಗಾಮೆ ಹಾಗೂ ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂರು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಸೋಮವಾರದಂದು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹಾಗೂ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಜಂಟಿಯಾಗಿ ಉದ್ಘಾಟನೆಗೆ ಚಾಲನೆ ನೀಡಿದರು. ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗಟಗೆರೆ ಹಾಗೂ ಬ್ರಹ್ಮದೇವನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಚಾಲನೆ ನೀಡಿದ ಅವರು, ಸಾಲ್ಗಾಮೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಂಡೇನಹಳ್ಳಿ ಗ್ರಾಮದಲ್ಲಿಯೂ ಸಂಘಕ್ಕೆ ಚಾಲನೆ ಕೊಡಲಾಯಿತು. ಎಂಎಲ್ಸಿ ಸೂರಜ್ ರೇವಣ್ಣ ಹಾಗೂ ಶಾಸಕ ಸ್ವರೂಪ್ ಪ್ರಕಾಶ್ ಗ್ರಾಮಗಳಿಗೆ ಆಗಮಿಸಿದಾಗ ಗ್ರಾಮಸ್ಥರು ಅವರನ್ನ ಅಭೂತಪೂರ್ವವಾಗಿ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿದ್ರು. ಬಹುದಿನಗಳ ಗ್ರಾಮಸ್ಥರ ಬೇಡಿಕೆಯಾಗಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಚಾಲನೆ ನೀಡಿ ಹೆಚ್ಚಿನ ಸದಸ್ಯರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಗ್ರಾಮದ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. H C N News Hassan.
Suraj Revanna ಸಾಹೇಬರು ಆಗಮಿಸಿದರೆ, ಅದೇ ರೀತಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾದ ನಾಗರಾಜ್ ಅಣ್ಣವರು, ಆ ಊರಿನ ಮುಖಂಡರಾದ ವಿಜಯಣ್ಣವರು, ನೀಲಕಂಠಣ್ಣವರು, ಡೈರಿ ಅಧ್ಯಕ್ಷರು ಮತ್ತು ಹೇಮಂತಣ್ಣವರು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಯುವ ಯುವ ಮಿತ್ರರು ರೂಪೇಶ್ ಅವರು, ರಾಕೇಶ್, ವೀರೇಶಣ್ಣವರು ಮತ್ತು ಎಲ್ಲ ಗ್ರಾಮಸ್ಥರು, ಎಲ್ಲ ನನ್ನ ಹಿರಿಯರು, ತಾಯಂದಿರು ಎಲ್ಲರೂ ಕೂಡ ನಮಸ್ಕರಿಸ್ತಾ, ಕಳೆದ ಒಂದು ರೇವಣ್ಣ ಸಾಹೇಬರು ಮತ್ತು ನಮ್ಮ ದೇವೇಗೌಡರು ಸಾಹೇಬರು ಮತ್ತು ಸೂರಜ್ ರೇವಣ್ಣ ಅವರು ಎಂ ಎಲ್ ಸಿ ಗ್ರಾಂಟ್ ಇಂದ ಒಂದು ಸಮುದಾಯ ಭವನ ಕೂಡ ಏನು ಉದ್ಘಾಟನೆಯನ್ನು ಕೂಡ ಮಾಡಿದೀವಿ. ಅದೇ ರೀತಿ ನಮ್ಮ ನಮ್ಮ ಏನು ಸುಂಡಹಳ್ಳಿ ಗ್ರಾಮ ನಮ್ಮ ಜೆ ಡಿ ಎಸ್ಗೆ ಬಹಳ ಶಕ್ತಿ ಕೊಡುವಂತ ಗ್ರಾಮ. ಅದೇ ರೀತಿ ನಮ್ಮ ಪಕ್ಕ ಅಕ್ಕಪಕ್ಕ ಸಾಗಮ ಇರ್ಬೋದು ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಕೂಡ ನಮಗೆ ಹೆಚ್ಚು ನಮ್ಮ ಪಕ್ಷಕ್ಕೆ ಬಹಳ ನಮಗೆ ಸಹಕಾರ ಮಾಡ್ಕೊಂಡ ಗ್ರಾಮ. ಅದೇ ರೀತಿ ನಾವು ಕೂಡ ಅದೇ ರೀತಿ ಒಂದು ಮುಖ್ಯ ರಸ್ತೆ ನಾವು.
ಸಾರಿಗೆ ಬಸ್ ಮುಷ್ಕರದ ಹಿನ್ನೆಲೆಯಲ್ಲಿ ಇಲಾಖೆ ಆದೇಶದ ಮೇರೆಗೆ ಖಾಸಗಿ ಬಸ್ಗಳು ಕೆಎಸ್ಆರ್ಟಿಸಿ ಬಸ್ ಒಳಗೆ ಅವಕಾಶ ಕೊಟ್ಟರೂ ಅಷ್ಟೊಂದು ಜನ ಪ್ರಯಾಣಿಕರು ಬರಲಿಲ್ಲ. ಮಧ್ಯಾಹ್ನದ ವೇಳೆ ಕೆಎಸ್ಆರ್ಟಿಸಿ ಬಸ್ಸೊಂದು ನಿಲ್ದಾಣದಲ್ಲಿ ನಿಲ್ಲಿಸಿ ಪ್ರಯಾಣಿಕರನ್ನ ತುಂಬಿಸುವಾಗ ಗೊಂದಲ ಉಂಟಾಗಿ ಖಾಸಗಿ ವಾಹನದ ಚಾಲಕರು ಮತ್ತು ಮಾಲೀಕರು ಆಕ್ರೋಶಗೊಂಡು ತಮ್ಮ ವಾಹನವನ್ನ ನಿಲ್ದಾಣದಿಂದ ಹೊರಗೆ ವಾಪಸ್ ಹೋದ ಘಟನೆ ನಡೆಯಿತು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಆಲೂರು ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಪ್ರಯಾಣಿಕರ ಸಮಸ್ಯೆ ಬಗ್ಗೆ ಪರಿಶೀಲನೆ ನಡೆಸಿ ಮಾಧ್ಯಮದ ಜೊತೆ ಮಾತನಾಡಿ, ಈಗಾಗಲೇ ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ನೀಡಿರುವುದರಿಂದ ಪ್ರಯಾಣಿಕರಿಗೆ ಸಮಸ್ಯೆ ಆಗಬಾರದೆಂಬ ದೃಷ್ಟಿಯಿಂದ ತಾಲೂಕು ಕೆಎಸ್ಆರ್ಟಿಸಿ ಪ್ರತಿಭಟನೆ ಜಾಗೃತಿ ದಳವನ್ನು ರಕ್ಷಿಸಲಾಗಿದ್ದು, ಈ ತಂಡದಲ್ಲಿ ಆಲೂರು ಬಸ್ ನಿಲ್ದಾಣದ ಟಿಸಿ ಅವರು, ತಾಲೂಕು ಪಂಚಾಯಿತಿ ಇಒರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪೊಲೀಸ್ ವೃತ್ತ ನಿರೀಕ್ಷಕರು ಹಾಗೂ ಕಂದಾಯ ಇಲಾಖೆಯ ಎಲ್ಲಾ ನೌಕರರನ್ನು ಒಳಗೊಂಡಿದ್ದು, ತಾಲೂಕು ಟಾಸ್ಕ್ ಫೋರ್ಸ್ ವತಿಯಿಂದ ಗ್ರಾಮೀಣ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ರೂಟ್ಗಳನ್ನು ಗುರುತಿಸಲಾಗಿದ್ದು, ಸಾರ್ವಜನಿಕರಿಗೆ ಅನಾನುಕೂಲವಾಗದ ರೀತಿ ಖಾಸಗಿ ವಾಹನಗಳ ಚಾಲಕರು ಮತ್ತು ಮಾಲೀಕರ ಸಂಘದ ಸಹಕಾರದಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ ಖಾಸಗಿ ವಾಹನಗಳನ್ನು ಕಳುಹಿಸುವ ಯೋಜನೆಯನ್ನ ರೂಪಿಸಲಾಗಿದೆ ಹಾಗೂ ಶಾಲಾ ಕಾಲೇಜು ಮಕ್ಕಳಿಗೆ ತೊಂದರೆಯಾಗದ ರೀತಿ ಮುನ್ನೆಚ್ಚರಿಕೆ ಕ್ರಮವಾಗಿ ಆಲೂರು ತಾಲೂಕಿನಲ್ಲಿರುವ ಖಾಸಗಿ ಶಾಲೆಗಳ ಒಟ್ಟು ಮೂವತ್ತೆಂಟು ಮಿನಿ ಬಸ್ಗಳನ್ನು ಕೂಡ ಅನಿವಾರ್ಯ ಸಂದರ್ಭದಲ್ಲಿ ಬಳಸಿಕೊಳ್ಳಲು ಖಾಸಗಿ ಶಾಲಾ ಮುಖ್ಯಸ್ಥರ ಜೊತೆ ಸಭೆ ನಡೆಸಿದ್ದು ಅವರು ಒಪ್ಪಿಗೆ ಸೂಚಿಸಿರುತ್ತಾರೆ. ಅಲ್ಲದೆ ತಾಲೂಕಿನಲ್ಲಿರುವ ಖಾಸಗಿ ವಾಹನಗಳ ಡೇಟಾವನ್ನು ಆರ್ಟಿಒ ಅವರಿಂದ ಪಡೆಯಲಾಗಿದ್ದು, ಇನ್ನೂರ ಇಪ್ಪತ್ತು ಮಿನಿ ಬಸ್ ಮತ್ತು ಕ್ಯಾಬ್ಗಳನ್ನು ಅಗತ್ಯಕ್ಕೆ ತಕ್ಕಂತೆ ಬಳಸಿಕೊಳ್ಳಲು ಟಾಸ್ಕ್ ಫೋರ್ಸ್ ಸಮಿತಿ ನಿರ್ಧರಿಸಿದ್ದು, ಎಲ್ಲ ಮುನ್ನೆಚ್ಚರಿಕೆ ಕ್ರಮದ ಅಂಕಿಅಂಶಗಳನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗಿದೆ ಎಂದರು. ಖಾಸಗಿ ವಾಹನಗಳಿಗೆ ತಹಸೀಲ್ದಾರರು ಒಂದು ಸಂದೇಶವನ್ನ ನೀಡಿದ್ದು, ಸಾರಿಗೆ ನೌಕರರ ಮುಷ್ಕರದಿಂದ ಸರ್ಕಾರಿ ಬಸ್ಗಳ ಸಂಚಾರ ಇಲ್ಲದೇ ಇರುವುದರಿಂದ ಖಾಸಗಿ ವಾಹನಗಳು ಪ್ರಯಾಣಿಕರಿಂದ ಹೆಚ್ಚಿನ ಹಣವನ್ನ ವಸೂಲಿ ಮಾಡಬಾರದು, ಸರ್ಕಾರಿ ಬಸ್ಗಳಲ್ಲಿ ಸರ್ಕಾರ ನಿಗದಿ ಮಾಡಿರುವ ಪ್ರಯಾಣ ದರವನ್ನ ಮಾತ್ರ ಅವರಿಂದ ಪಡೆಯಬೇಕೆಂದು ಎಚ್ಚರಿಕೆ ನೀಡಿದ್ರು. ಅದನ್ನ ಮೀರಿದ್ರೆ ಎಸ್ಮಾ ಕಾಯ್ದೆ ಪ್ರಕಾರ ಅವರ ಮೇಲೆ ಕೇಸ್ ದಾಖಲಿಸುವುದಾಗಿ ತಿಳಿಸಿದರು. ಪ್ರತಿನಿತ್ಯ ಆಲೂರು ಬಸ್ ನಿಲ್ದಾಣದಲ್ಲಿ ಸರ್ಕಾರಿ ಬಸ್ಗೆ ಅವಲಂಬಿತರಾಗಿದ್ದ ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಸರ್ಕಾರಿ ಬಸ್ ಇಲ್ಲದೆ ಪರದಾಡುತ್ತಿದ್ದ ದೃಶ್ಯ ಕಂಡುಬಂದಿತು. ವಿಧಿಯಿಲ್ಲದೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಸರ್ಕಾರಿ ಕಚೇರಿಯ ನೌಕರರು, ಮಹಿಳೆಯರು ಖಾಸಗಿ ವಾಹನಗಳಲ್ಲಿ ಪ್ರಯಾಣಿಸುತ್ತಿದ್ದುದು ಕಂಡುಬಂದಿತು. H C N news Aluru.
ಎಲ್ಲರಿಗೂ ನಮಸ್ಕಾರ. ಆ, ಈ ದಿನ K S R T C ಸ್ಟಾಫಿಂದ ಮುಷ್ಕರ ಇರೋದರಿಂದ ತಾಲೂಕು K S R T C strike task force ಅಂತ ನಾವು ತಾಲೂಕು ಮಟ್ಟದಲ್ಲಿ ರಚಿಸಿದ್ದೀವಿ. ಅದರಲ್ಲಿ ನಮ್ಮ ಡಿಪೋ ಮ್ಯಾನೇಜರು, ಟಿ ಸಿ ಅವರು, ನಮ್ಮ ಆಲೂರು ಡಿಪೋ ಟಿ ಸಿ ಅವರು, ಮತ್ತು ಪೊಲೀಸ್ ಸಿ ಪಿ ಐ ಅವರು, ಬಿ ಇ ಅವರು ಮತ್ತು ಇ ಒ ಅವರು ಎಲ್ಲರೂ ಇದ್ದಾರೆ. ಮತ್ತು ನಮ್ಮ ರೆವೆನ್ಯೂ ಸ್ಟಾಫ್, ಎಂಟೈರ್ ಸ್ಟಾಫ್ ಇದರಲ್ಲಿದೆ. ಸೊ ಟಾಸ್ಕ್ ಫೋರ್ಸ್ ವತಿಯಿಂದ ನಮ್ಮ ಆಲೂರು ಗ್ರಾಮಾಂತರದಿಂದ ಮೂವತ್ತ ಇಪ್ಪತ್ತೈದು ರೂಟ್ಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಅದಕ್ಕೆ ಪ್ರತಿಯೊಬ್ಬರದ್ದು ಲೋಕಲ್ ಸಂಘ ಸಂಸ್ಥೆಗಳ ಮ- ಚಾಲಕರ, ಪ್ರೈವೇಟ್ ವೆಹಿಕಲ್ಸ್ ಚಾಲಕರ ಸಂಘ ಸಂಸ್ಥೆ ವತಿಯಿಂದ ಸಹಾಯ ತಗೊಂಡು ಪ್ರತಿ ರೂಟಿಗೂ ರೂ ಮ್ಯಾಪ್ ಮಾಡಿದ್ದೀವಿ ವೆಹಿಕಲ್ಸು, ಜನರಿಗೆ ತೊಂದರೆ ಆಗಬಾರ್ದು. ಅದೇ ರೀತಿ ಮೂವತ್ತೆಂಟು ಬಸ್ಸು ನಮ್ಮ ಶಾಲೆಗಳ ಬಸ್ಗಳನ್ನು ಯೂಸ್ ಮಾಡಿಕೊಂಡು ಪ್ರತಿ ಸ್ಕೂಲು ಮತ್ತು ಕಾಲೇಜು ಶಾಲೆಗಳ ಮಕ್ಕಳು ಹೋಗುವಾಗ ಬರುವಾಗ ಅನಾನುಕೂಲ ಆಗಬಾರ್ದು ಅಂಥೇಳಿ ಅವರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಸ್ಪಂದಿಸಿದ್ದಾರೆ ನಮ್ಮ ಜೊತೆ, ಶಾಲಾ ಸಂಘ ಸಂಸ್ಥೆದವರು.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ತಾಲೂಕಿನಲ್ಲಿ ಇಂದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬವನ್ನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡೋದರ ಮೂಲಕ ಆಚರಣೆ ಮಾಡಲಾಯಿತು. ನಂತರ ಮಾತನಾಡಿದ ಮಾಜಿ ಶಾಸಕ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್, ಜಿಲ್ಲೆಯ ಸಂಸದರಾಗಿ, ಯುವ ನಾಯಕರಾಗಿ ಬೇಲೂರು ಸೇರಿದಂತೆ ಹಾಸನ ಜಿಲ್ಲೆಗೆ ವಿಶೇಷವಾಗಿ ಅವರ ಕಾಲಾವಧಿಯಲ್ಲಿ ಉತ್ತಮವಾದಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇಂದು ಅವರನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ವಿಶೇಷವಾಗಿ ಬೇಲೂರು ಮತ್ತು ಹಾಸನ ಮಧ್ಯೆ ಇರುವ ಫೋರ್ ಲೈನ್ ರಸ್ತೆಯನ್ನ ಪ್ರಜ್ವಲ್ ರೇವಣ್ಣ ಅವರು ಸಂಸದರಾದ ಸಂದರ್ಭ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹಾಗೂ ನಿತಿನ್ ಗಡ್ಕರಿ ಅವರ ಮನವೊಲಿಸಿ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ಒದಗಿಸುವ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ನೆನೆಗುದಿಗೆ ಬಿದ್ದಿದ್ದಂತಹ ಚಿಕ್ಕಮಗಳೂರು, ಬೇಲೂರು, ಹಾಸನಕ್ಕೆ ರೈಲ್ವೆ ಲಿಂಕ್ ರೋಡ್ ಆಗಲು ಜೊತೆಗೆ ಈ ಜಿಲ್ಲೆಯ ತಾಲೂಕಿನ ಅಭಿವೃದ್ಧಿಗೆ ಅವರ ಅಪಾರ ಕೊಡುಗೆ ನೀಡಿದ್ದು, ಈ ವೇಳೆ ಅವರ ಕೊಡುಗೆಯನ್ನ ಗೌರವಿಸುವಂತಹ ಕೆಲಸ ಮಾಡಲು ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದೇವೆ ಎಂದರು. ಎಚ್ಡಿಸಿಸಿ ಬ್ಯಾಂಕ್ ಜಿಲ್ಲಾ ನಿರ್ದೇಶಕ ಎಂಎ ನಾಗರಾಜ್ ಮಾತನಾಡಿ, ಪ್ರಜ್ವಲ್ ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ನೆನೆಸಿಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದೇವೆ. ಇಡೀ ಜಿಲ್ಲೆಗೆ ಅವರು ಸಂಸದರಾಗಿದ್ದಂತಹ ವೇಳೆ ಅನೇಕ ಅಭಿವೃದ್ಧಿ ಕಾರ್ಯಗಳಾಗಿವೆ. ಅವುಗಳನ್ನೆಲ್ಲ ಗುರುತಿಸಿ ಹುಟ್ಟುಹಬ್ಬವನ್ನು ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಮೂಲಕ ಆಚರಣೆ ಮಾಡುತ್ತಿದ್ದೇವೆ. ಜೊತೆಗೆ ಇಡೀ ರಾಜ್ಯದಲ್ಲಿ ಅವರಿಗೆ ಯುವ ಬಳಗವಿದೆ. ಅವರು ಕಷ್ಟದ ದಿನಗಳಿಂದ ಆದಷ್ಟು ಬೇಗ ಹೊರಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಂತೆ ಪೆನ್ಡ್ರೈವ್ ಸಂಕಷ್ಟದಲ್ಲಿ ನ್ಯಾಯಾಲಯ ನೀಡಿರುವ ತೀರ್ಪಿನ ಬಗ್ಗೆ ಪ್ರಶ್ನೆ ಮಾಡುತ್ತಿಲ್ಲ. ನ್ಯಾಯಾಲಯದ ತೀರ್ಪಿಗೆ ಪ್ರತಿಯೊಬ್ಬರೂ ತಲೆಬಾಗಬೇಕು. ಆದರೆ ಈ ಪೆನ್ಡ್ರೈವ್ ಹಂಚುವ ಮೂಲಕ ಜಿಲ್ಲೆ, ರಾಜ್ಯ, ದೇಶದ ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವಂತಹ ಕೆಲಸಕ್ಕೆ ಕಾರಣಕರ್ತರಾದವರನ್ನ ಶಿಕ್ಷಿಸುವಂತಹ ಕೆಲಸವಾಗಬೇಕು. ಈಗಾಗಲೇ ನ್ಯಾಯಾಲಯವೂ ಸಹ ಏನು ಪೆನ್ಡ್ರೈವ್ ಹಂಚಿಕೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸೂಕ್ತ ನಿರ್ದೇಶನ ನೀಡಿದೆ. ಅದನ್ನು ಕೂಡಲೇ ಜಾರಿ ಮಾಡಬೇಕು. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸ್ತ್ರೀ ರೋಗ ತಜ್ಞರಾದ ಡಾ ಸತೀಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಾಣಸವಳ್ಳಿ ಅಶ್ವಥ್, ರಂಗೇಗೌಡ, ಮುಖಂಡರಾದ ಮಲ್ಲೇಗೌಡ, ರವಿಕುಮಾರ್, ಎಸ್ಕೆ ನಾಗೇಶ್, ದಬ್ಬೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗೇಶ್ ಪಟೇಲ್, ಗೆಂಡೆಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮಹೇಶ್, ಅಬ್ದುಲ್ ಖಾದರ್, ಶ್ರೀವತ್ಸ, ಸತೀಶ್, ಅಬ್ದುಲ್ ಅಖಿಲ್, ನಾಗೇಶ್ ಸೇರಿದಂತೆ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು. H C N news, Belur.
ಇವತ್ತು ನಮ್ಮ ಯುವ ನಾಯಕರಾದಂಥ ಪ್ರಜ್ವಲ್ ರೇವಣ್ಣನವರ ಮೂವತ್ತೈದನೇ ಹುಟ್ಟುಹಬ್ಬ. ಆ ಪ್ರಯುಕ್ತ ಬೇಲೂರು ಜಾತ್ಯತೀತ ಜನತಾದಳ ತಾಲೂಕು ಘಟಕ ವತಿಯಿಂದ ಇವತ್ತು ಪ್ರಜ್ವಲ್ ರೇವಣ್ಣರಿಗೆ ಒಂದು ಶುಭ ಹಾರೈಕೆ ಇಟ್ಕೊಂಡು ನಾವು ಎಲ್ಲರೂ ಸಹ ಸೇರಿಕೊಂಡು ಇವತ್ತು ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೇವೆ. ಸಂಸದರಾಗಿ, ಯುವ ನಾಯಕರಾಗಿ ಈ ತಾಲೂಕಿಗೆ ಈ ಮತ್ತು ನಮ್ಮ ಹಾಸನ ಜಿಲ್ಲೆಗೆ ವಿಶೇಷವಾಗಿ ಅವರ ಕಾಲಾವಧಿಯಲ್ಲಿ ಅತ್ಯುತ್ತಮವಾದಂಥ ಅನೇಕ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಇವತ್ತು ನಾವು ನೆನೆಸ್ಕೊಳ್ತೇವೆ. ವಿಶೇಷವಾಗಿ ಬೇಲೂರು ಮತ್ತು ಹಾಸನ ಮಧ್ಯೆ ಇರ್ತಕ್ಕಂಥ ಫೋರ್ ಲೈನ್ ರೋಡ್ ಏನಿದೆ, ಸನ್ಮಾನ್ಯ ಪ್ರಜ್ವಲ್ ರೇವಣ್ಣವರು ಸಂಸದರಾದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನಿಗಳ ಒಂದು ಮಾರ್ಗದರ್ಶನ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಮೂವತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕು ಜೆಡಿಎಸ್ ವತಿಯಿಂದ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ಬ್ರೆಡ್ ವಿತರಿಸಲಾಯಿತು. ಭಾಗವಹಿಸಿದ್ದ ಜೆಡಿಎಸ್ ಕಾರ್ಯಕರ್ತರು ಎಚ್ಡಿ ದೇವೇಗೌಡರಿಗೆ ಮತ್ತು ಎಚ್ಡಿ ರೇವಣ್ಣ ಅವರಿಗೆ ಜೈಕಾರ ಕೂಗುತ್ತಾ ಕಾರ್ಯಕ್ರಮ ಚಾಲನೆಗೊಳಿಸಿದ್ರು. ಪುರಸಭಾ ಅಧ್ಯಕ್ಷ ಪ್ರಸನ್ನ ಮಾತನಾಡಿ, ಪ್ರಜ್ವಲ್ ರವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಮುಂದಿನ ಜೀವನ ಒಳ್ಳೆಯದಾಗಲಿ ಎಂದು ಹಾರೈಸಿದರು. ಜೆಡಿಎಸ್ನ ಹಿರಿಯ ಮುಖಂಡರುಗಳಾದ ಕೆಎಂಜಿ ಕುಮಾರ್ ನಾಗಲಾಪುರ, ದಿಲೀಪ್ ಬೇಕರಿ ಉಮೇಶ್, ಮುತ್ತುರಾಜ್, ಜವರೇಶ್, ಗೋವಿಂದ್, ಮಧು ಕುಮಾರ್ ಮತ್ತು ಜೆಡಿಎಸ್ ಪಕ್ಷದ ಪುರಸಭಾ ಸದಸ್ಯರು, ಕಾರ್ಯಕರ್ತರು ಹಾಜರಿದ್ದರು. H C N news Holenarasipura.
Prajwal Revanna ಅವರನ್ನ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಬ್ರೆಡ್ ವಿತರಣೆಯನ್ನ ಕಾರ್ಯಕ್ರಮವನ್ನ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರ ವತಿಯಿಂದ ಹಮ್ಮಿಕೊಂಡು ಇವತ್ತು ವಿತರಣೆ ಮಾಡ್ತಿದ್ವಿ. ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಒಳ್ಳೆ ಒಳ್ಳೇದು ಮಾಡಲಿ ಅನ್ನೋ ಅಂತ ಬೇಡ್ತಾ ಈ ಹಣ್ಣನ್ನ ಅವ್ರ ಪರವಾಗಿ ವಿತರಣೆ ಮಾಡ್ತಾ ಇದ್ದೀವಿ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ Hemavathi multi speciality hospital Hassan. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿಯ ಈರಣ್ಣನಪೇಟೆ ಗ್ರಾಮದ ಅಭಿರಾಜ್ ಎಂಬುವವರು ತೀವ್ರ ಉಸಿರಾಟದ ತೊಂದರೆಯಿಂದ ಮೃತಪಟ್ಟಿದ್ದಾರೆ. ಇವರ ತಂದೆ ಪುಟ್ಟರಾಜು, ತಾಯಿ ರೇಣುಕಮ್ಮ ಮತ್ತು ಅಪಾರ ಬಂಧು ಮಿತ್ರರನ್ನ, ಸ್ನೇಹಿತರನ್ನ ಅಗಲಿದ್ದಾರೆ. ಇವರು ಮಿಸ್ಟರ್ ಹಾಸನ್ ಎಂಬ ಚಾಂಪಿಯನ್ಶಿಪ್ ಅನ್ನ ಮೈಸೂರಿನಲ್ಲಿ ತೆಗೆದುಕೊಂಡಿದ್ರು ಹಾಗೂ ಇನ್ನಿತರೆ ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡು ಪ್ರಖ್ಯಾತಿಗೊಂಡಿದ್ರು. ಪ್ರಸ್ತುತವಾಗಿ ಹಾಸನ ಜಿಲ್ಲೆಯಲ್ಲಿ ತಮ್ಮದೇ ಆದ ಜಿಮ್ ಅನ್ನ ನಡೆಸುತ್ತಿದ್ರು. ಬಲಾಢ್ಯ ದೇಹ ಸುಮಾರು ನೂರ ಇಪ್ಪತ್ತು ಕೆಜಿ ಹಾಗೂ ಸದೃಢ ಮೈಕಟ್ಟನ್ನ ತಮ್ಮದೇ ವರ್ಕೌಟ್ನಿಂದ ಆರೋಗ್ಯವಾಗಿದ್ರು. ಆಗಸ್ಟ್ ಇಪ್ಪತ್ತಾರಕ್ಕೆ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು ಎನ್ನಲಾಗುತ್ತಿದೆ. ಹೆಚ್ಚಿನ ವರ್ಕೌಟ್ ಮಾಡೋ ಸಂದರ್ಭ ಉಸಿರಾಟದ ತೊಂದರೆ ಉಂಟಾಗಿದೆ. ಹಾಗಾಗಿ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. H C N news Aluru.
ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಆಗ್ರಹಿಸಿ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆ ಬೇಲೂರು ತಾಲೂಕಿನ ವಿವಿಧ ಗ್ರಾಮೀಣ ಭಾಗಗಳಿಗೂ ಬಂದ್ ಬಿಸಿ ತಟ್ಟಿದೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮವನ್ನು ತಾಲೂಕು ಆಡಳಿತ ಕೈಗೊಂಡಿದೆ. ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಖಾಸಗಿ ವಾಹನಗಳ ಮಾಲೀಕರ ಸಂಘ ಮತ್ತು ಹೊಯ್ಸಳ ಆಟೋ ಚಾಲಕರ ಸಂಘ ನೀಡಿದೆ. ಈ ವೇಳೆ ಮಾತನಾಡಿದ ಹೊಯ್ಸಳ ಆಟೋ ಚಾಲಕರ ಸಂಘದ ಅಧ್ಯಕ್ಷ ದೀಪು ಹಾಗೂ ವಾಹನ ಮಾಲೀಕರ ಸಂಘದ ಅಧ್ಯಕ್ಷ ಯಮಸಂದಿ ಪಾಪಣ್ಣ, ಸಾರ್ವಜನಿಕರ ಸೇವೆ ಮಾಡಲು ಸದಾ ಸಿದ್ಧ. ಈಗಾಗಲೇ ಪ್ರಯಾಣಿಕರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಾವುಗಳು ಈಗಾಗಲೇ ಎಲ್ಲಾ ರೀತಿ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ. ಇದರ ಜೊತೆಯಲ್ಲಿ ಗರ್ಭಿಣಿಯರಿಗೆ ಹಾಗೂ ರೋಗಿಗಳಿಗೆ ತೊಂದರೆಯಾಗದಂತೆ ಎಲ್ಲಾ ರೀತಿ ಮುಂಜಾಗ್ರತೆ ಕ್ರಮವನ್ನು ಕೈಗೊಂಡಿದ್ದೇವೆ. ಸಂಚರಿಸುವ ಸಂದರ್ಭ ಯಾವುದೇ ತೊಂದರೆಯಾಗದಂತೆ ನಮ್ಮ ಆಟೋ ಚಾಲಕರು ವಾಹನ ಮಾಲೀಕರಿಗೆ ಉಚಿತವಾಗಿ ಅವರನ್ನ ಕರೆತರಲು ಸೂಚನೆ ನೀಡಲಾಗಿದೆ ಎಂದರು. H C N news Belur.
K S R T C bus ಮುಷ್ಕರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಖಾಸಗಿ ವಾಹನ ಮಾಲೀಕರು ಮತ್ತು ಚಾಲಕರು ಸಮಾಜ ಸೇವೆ ಅಂದ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ನಮ್ಮ ನಮ್ಮ ಗಾಡಿಗಳನ್ನ ಎಲ್ಲಿಗೆ ಯಾವ ಕಡೆಗೆ ಪ್ಯಾಸೆಂಜರ್ಸ್ ಬರ್ತಾರೆ ಆ ಕಡೆಗೆ ನಾವು ಸರ್ವಿಸ್ ಕೊಡೋಕ್ಕೆ ಅಂತೇಳಿ ನಾವು ಇಲ್ಲಿ ಇವತ್ತು ಬಂದಿದ್ದೀವಿ. ಬೆಳಗಿಂದ ನಮ್ಮ ಒಂದು ಎರಡು ಮೂರು ಗಾಡಿ ಹೋಗಿದ್ದೇವೆ ಹಾಸನ ಕಡೆಗೆ. ಈಗ ಗಾಡಿ ಬಂದು ಲೋಡ್ ಆದ ತಕ್ಷಣ ಕಳಿಸ್ತಾ ಇರ್ತೀವಿ ನಾವು. ಇದು ನಮ್ಮದು ಮುಖ್ಯ ಉದ್ದೇಶ ಸಾರ್ವಜನಿಕ ಸೇವೆ. ಸಾರ್ವಜನಿಕರಿಗೆ ಅನಾನುಕೂಲ ಆಗಬಾರ್ದು, ಯಾರೂ ತೊಂದರೆ ಆಗಬಾರ್ದು. ಈಗ ಸ್ಕೂಲ್ ಮಕ್ಕಳು ಇರ್ತಾರೆ, ಯಾರು ಅರ್ಜೆಂಟ್ ಯಾರು ಹಾಸ್ಪಿಟಲ್ ಇರ್ತಾರೆ, ಇಂಥ ಎಲ್ಲ ಒಂದು ಸಮಾಜಮುಖಿ ಕಾರ್ಯ.
ನಮಸ್ಕಾರ. ಶ್ರೀ ಹೊಯ್ಸಳ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ದೀಪು ಮಾಡ್ತಿರೋದು. ಏನು K S R T C ಅವ್ರದ್ದು ಮುಷ್ಕರ ಹಮ್ಮಿಕೊಂಡಿದ್ದಾರೆ ಇವತ್ತು. ಅದರಿಂದ ಬಸ್ಗಳು ಎಲ್ಲೂ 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 ತೆಗಿತಿಲ್ಲ ಸ್ಟ್ಯಾಂಡಿಂದ ಎಲ್ಲೂ. ಅದರಿಂದ ನಮ್ಮ ಹೊಯ್ಸಳ ಆಟೋ ಚಾಲಕರ ಮತ್ತು ಮಾಲೀಕರ ವತಿಯಿಂದ ಎಲ್ಲಿಗೆ ಬಸ್ಸುಗಳು ಎಲ್ಲೂ ಹೋಗ್ತಿಲ್ಲ, ಅಲ್ಲಿಗೆ ಆಪೆಗಡೆ ಏನು ಇರುತ್ತೆ ಆಪೆಗಡೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ನಮ್ಮ ಆಟೋಗಳು ಏನಿದೆ ಆಟೋಗಳ ವ್ಯವಸ್ಥೆ ಮಾಡಿದ್ದೀವಿ. ಯಾರಿಗೂ ಸಾರ್ವಜನಿಕ ತೊಂದರೆ ಆಗದಂಗೆ ನಾವು ಕ್ರಮ ಕೈಗೊಂಡು ಆಟೋಗಳನ್ನ ಎಲ್ಲೆಲ್ಲಿ ಬೇಕು ಅಲ್ಲಿಗೆ ಕಳಿಸ್ತಿದ್ದೀವಿ. ಮತ್ತು ಶಾಲಾ ಮಕ್ಕಳು ಅಷ್ಟೇ, ಎಲ್ಲಿ ಈಗ ವಿದ್ಯಾರ್ಥಿಗಳು ಎಲ್ಲಿ ಬ ಬಸ್ ಇಲ್ದಿದ್ದ ಜಾಗದಲ್ಲಿ ಬಾಡಿಗೆ ಹೋಗಿರ್ತೀವಿ, ಆ ಕಡೆ ಬರ್ಬೇಕಾದ್ರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಒಕ್ಕಲಿಗ ಸಮುದಾಯದ ವಿರುದ್ಧ ಅವಹೇಳನಕಾರಿ ಹೇಳಿಕೆ, ಒಕ್ಕಲಿಗ ಸಂಘದಿಂದ ಆಕ್ರೋಶ, ಸೀತಾರಾಮನ್ ಬಂಧಿಸಲು ಸಮುದಾಯದವರ ಮನವಿ. ಅರಣ್ಯ ಇಲಾಖೆಯಿಂದ ಗೋಮಾಳ ಭೂಮಿ ತೆರವು, ರೈತರು ಬೆಳೆದ ಜೋಳದ ಬೆಳೆನಾಶ, ನ್ಯಾಯಕ್ಕಾಗಿ ಸಾವಂತನಹಳ್ಳಿ ಗ್ರಾಮಸ್ಥರ ಪ್ರತಿಭಟನೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರ ಮುಷ್ಕರ, ಸಾರಿಗೆ ಬಸ್ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರ ಪರದಾಟ, ಗ್ರಾಮೀಣ ಭಾಗದಲ್ಲೂ ತಟ್ಟಿದ ಬಂದ್ ಬಿಸಿ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.